ಎಲ್ರಿಗೂ ನಮಸ್ಕಾರ. ಕನ್ನಡ ಸಿನಿಮಾ ಎಲ್ಲ ಗೆಳೆಯರಿಗೆ, ಅಣ್ಣ ತಂದಿರು, ಅಕ್ಕ ತಂದಿರು, ಹಾಗೆ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ನಮಸ್ಕಾರ. ಇದೇ ಏಪ್ರಿಲ್ ಹತ್ತನೇ ತಾರೀಕು ವಾಮನ ಸಿನಿಮಾ ಬರ್ತಾ ಇದೆ. ಅದಕ್ಕಿಂತ ಮುಂಚೆ ಮಾರ್ಚ್ ಇಪ್ಪತ್ತೇಳನೇ ತಾರೀಕು ವಾಮನದ ಆಕ್ಚುಲಿ ಟ್ರೇಲರ್ ಲಾಂಚ್ ಆಗ್ತಿದೆ. ಸೊ ಅಂದ್ರೆ ನಾನು ನೋಡಿದಾಗೆ ಧನ್ವೀರ್ನ ಈಗ ಬಜಾರಲ್ಲೂ ಒಂಥರ ಧನ್ವೀರ್ ನೋಡಿದೆ, ಆಕ್ಚುಲಿ ಬೈಟು ಲವಲ್ಲಿ ಇನ್ನೊಂಥರ ಧನ್ವೀರ್ ನೋಡಿದ್ವಿ ನಾವೆಲ್ಲರೂ. ಆಕ್ಚುಲಿ ಅಂದ್ರೆ ಬೇರೆ ಒಂದು ಪ್ಯಾಟರ್ನ್ ಧನ್ವೀರ್. ಕೈವಾದಲ್ಲಿ ಯಾ ಅದೊಂದು ರಿಯಲ್ ಬೇಸ್ ಸ್ಟೋರಿ ಅಂತ ಹೇಳಿದ್ರು. ನಂಗೆ ತುಂಬಾನೇ ಇಷ್ಟವಾದಂಥ ಸಿನಿಮಾ. ಕೈವಾ ನೋಡಿದ್ವಿ, ಇದು ವಾಮನ ನೋಡ್ತಾ ಇದ್ವಿ. ಈ ನಾಲ್ಕು ಸಿನಿಮಾಗೂ ನಾನು ಖುಷಿ ಪಡೋದು ಧನ್ವೀರ್ದು ಒಂದೇ ಒಂದೇನಂದ್ರೆ ಇಲ್ಲಿ ಯಾವ್ದು ರಿಪೀಟ್ ಇಲ್ಲ. ನಾಲ್ಕು ಸಬ್ಜೆಕ್ಟ್ ಕೂಡ ರಿಪೀಟ್ ಇಲ್ಲ. ಸೊ ಅದ್ರಲ್ಲಿ ಆಕ್ಚುಲಿ ನನಗೆ ತುಂಬಾ ಇಷ್ಟವಾದ ಸಾಂಗ್ ಅಂದ್ರೆ ಆ ಮುದ್ದು ರಾಕ್ಷಸಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಎಲ್ಲಿಂದ ಹುಡುಕ್ಬೇಕು ಈ ತರ ತುಂಬಾ ಚೆನ್ನಾಗಿದೆ ಅಂತ. ಸೊ ನಾನು ಕೂಡ ಆಕ್ಚುಲಿ ಮನೇಲಿ ನನ್ನ ಹೆಂಡತಿಗೆ ಹೇಳ್ತಾ ಇರ್ತೀನಿ, ನಾಳೆ ಹೊಸ ಪಕ್ಕ ಆಗದೆ ಮುದ್ದು ರಾಕ್ಷಸಿ ತರ ಇದ್ದೆ ಕಣೆ. ಸೊ ಆ ತರ ಸೊ ಒಂದೊಳ್ಳೆ ಎಂಟರ್ಟೈನ್ ಮೂವಿ. ನನ್ನೆಲ್ಲ ಕರ್ನಾಟಕದ ಜನತೆಯಲ್ಲಿ ಕೇಳ್ಕೊಳ್ಳೋದು ಒಂದೇ, ಬೇಗ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಏನಕ್ಕೆ ಅಂತಂದ್ರೆ ನಾವು ಎಷ್ಟೋ ಜನ ನೋಡೋದು ಈಗ ಆಕ್ಚುಲಿ ಇಂಡಿಯಾ ವೈಸ್ ಎಲ್ಲಾ ತರ ಭಾಷೆ ಎಲ್ಲರೂ ಎಲ್ಲಾ ಕಡೆ ಮಾಡ್ತಾ ಇದ್ದಾರೆ. ಬಟ್ ತುಂಬಾ ಕೆಲವು ಜನ ಮಾತ್ರ ಇಲ್ಲಪ್ಪ ನಾವು ಇಲ್ಲಿಗೆ ಸೀಮಿತ ಅಂತ ಅನ್ಕೊಂಡ್ರು. ಸಿನಿಮಾ ಏನಿಲ್ಲ ಆಕ್ಚುಲಿ ನಮ್ಮ ಪರ ಸಿನಿಮಾ ನೋಡ್ಲಿಲ್ಲ ಅಂದ್ರೆ ನಾವು.
ಸೆಲೆಬ್ರೇಷನ್ ಸಮಯ. ಎಸ್, ಓಕೆ, ಒಂದೇ ನಿಮಿಷ. ನಾವು ಸೆಲೆಬ್ರೇಟ್ ಮಾಡ್ಬೇಕಂದ್ರೆ, ಸೆಲೆಬ್ರೇಟ್ ಆಗಿರೋದು ಟಿವಿಲ್ ಬರ್ಬೇಕಂದ್ರೆ ನೀವು ಸೈಡ್ಗೆ ಹೋಗ್ಬೇಕು. ಸೈಡ್ಗೆ ಹೋಗಿ ಒಂದ್ ಸ್ವಲ್ಪ ಚೂರು ಆ ಕಡೆ ಹೋಗಿ ನೋಡೋಣ. ಮಾಧ್ಯಮ ಮಿತ್ರರಿಗೆ ನಾವು ತೊಂದರೆ ಕೊಡೋದು ಬೇಡ ದಯವಿಟ್ಟು. ಈಗ ನಮ್ಮ ನಾವು ನೀವೆಲ್ಲರೂ ಕಾಯ್ತಾ ಇರುವಂತಹ ಕನ್ನಡದ ಹೆಮ್ಮೆಯ ಸಿನಿಮಾವಾಗಿ ಮೂಡಿ ಬರೋದಕ್ಕೆ ಸಿದ್ಧವಾಗಿ ನಿಂತಿರುವಂತಹ ಏಪ್ರಿಲ್ ಹತ್ತನೇ ತಾರೀಕು ಬಿಡುಗಡೆಗೆ ರೆಡಿಯಾಗಿ ನಿಂತಿರುವಂತಹ ವಾಮನ ಸಿನಿಮಾದ ಅಫಿಷಿಯಲ್ ಟ್ರೈಲರ್ ಅನ್ನ ಲಾಂಚ್ ಮಾಡುವಂತಹ ಸಮಯ. ಅಫಿಷಿಯಲ್ ಟ್ರೈಲರ್ ಅನ್ನ ಲಾಂಚ್ ಮಾಡೋದು ಯಾರು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಹಾಗಾಗಿ ತಡ ಮಾಡದೆ ನಿಮ್ಮೆಲ್ಲರಿಗೋಸ್ಕರ ಒಂದು ಸ್ಪೆಷಲ್ ವಿಡಿಯೋ ಇದೆ. ಆದ್ರೆ ಅದಕ್ಕೂ ಮೊದಲು ಒಂದ್ ಸ್ವಲ್ಪ ಮೂ- ಒಂದು ಸ್ಪೆಷಲ್ ವಿಡಿಯೋವನ್ನ ಒಂದು ಸ್ಪೆಷಲ್ ಜಾಗದಿಂದ ಕಳಿಸಿದ್ದಾರೆ.
ದಯವಿಟ್ಟು ಸ್ಟೇಜ್ ಇಂದ ಎಲ್ಲ ಕಳ್ಸಿ, ಕಳ್ಸಿ. ಒಂದು ನಿಮಿಷ ಸೆಲೆಬ್ರೇಷನ್ ನಡೀಬೇಕು, ಕಳ್ಸಿ ಅವ್ರನ್ನ. ಸರ್, ಪೊಲೀಸ್ ಸರ್, ದಯವಿಟ್ಟು ಕಳ್ಸಿ, ಬೇರೆ ಯಾರು ಇಟ್ಕೋಬೇಡಿ. Lights off, all lights off. Ready, three, two, one.
ಓಕೆ, ಸೆಲೆಬ್ರೇಷನ್ ಮುಗಿದ್ರೆ ಎಲ್ಲ ಬಂದ್ಬಿಡಿ, ಕೇಳೋಣ. ನಮ್ಮ ಡಿ ಬಾಸ್ ಅವರ ಮಾತುಗಳು ಕೇಳೋಣ, ಟ್ರೈಲರ್ ಬಗ್ಗೆ, ಸಿನಿಮಾ ಬಗ್ಗೆ.
ಎಸ್, ಈಗ ನೀವೆಲ್ಲರೂ ಸ್ಟೇಜ್ ಕ್ಲಿಯರ್ ಮಾಡಿದ್ರೆ, ಏ ಸ್ವಲ್ಪ ಹಿಂದೆ ಹೋಗಿ sir, please please, it's a request.
ಕಳಿಸಿ, ಎಲ್ಲಾರು ಕಳಿಸಿ.
ಈ ಈ ವಿಡಿಯೋಗೋಸ್ಕರ ನಾವೆಲ್ಲರೂ ಕೂಡ ಇಷ್ಟೊತ್ತು ಕಾಯ್ತಾ ಇದ್ದಿದ್ದು.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.